ನಾವೆಲ್ಲರೂ ಬೆಂಗಳೂರಲ್ಲಿ ಇರೋರು ನೋಡಿದ ಮಟ್ಟಿಗೆ ಎರಡು ರೀತಿ ಲೈಫ್ ಸ್ಟೈಲ್ ಇದೆ. ಒಂದು ಪಾಶ್ ಲೈಫ್ ಸ್ಟೈಲ್ ಇದೆ, ಮತ್ತೊಂದು ಮೀಡಿಯಮ್ಮು ಅಥವಾ ಲೋವರ್ ಮಿಡ್ಲ್ ಕ್ಲಾಸ್ ಅಥವಾ ಬಡವರ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವತ್ತು ಒಂದೇ ಫ್ರೇಮಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ. ಆಪ್ಕಾ ಉಮ್ರ್ ಕ್ಯಾ ಹೈ?
मेरा फिफ्टी टू।
ಆಪ್ಕಾ ಫ್ಯಾಮಿಲಿ?
मेरे मेरे फैमिली नहीं है।
ನಿಮ್ಗೆ ದಿನದ ಸಂಪಾದನೆ ಆಗತ್ತಾ?
ಆಗುತ್ತೆ, ಒಂದು ಸಾವಿರ, ಒಂದೂವರೆ ಸಾವಿರ ಸ್ವಂತ ಸ್ವಂತ ಮನೆ, ಸ್ವಂತ ಮನೆ, ಸ್ವಂತ ಮನೆ
ಆಗತ್ತೆ. ಸ್ವಂತ ಮನೆನಾ ಅಥವಾ ಬಾಡಿಗೆ ಮನೆನಾ? ಸ್ವಂತ ಮನೆ ಇರೋದು. ಕ್ಯೂ ರೋತೆ ಹೋ? हाँ, क्या क्यों रोते हो? ಪೊಲೀಸ್ ಆ ರಹೆ ಹೈ.
बाद में ले लो, ओके।
ಹಾ, ಓಕೆ. eedinada ವತಿಯಿಂದ ನಾವು ಬೆಂಗಳೂರು ಲೈಫ್ ಸ್ಟೈಲ್ ಅಂದರೆ ನೈಟ್ ರುಟೀನ್ ಯಾವ ರೀತಿ ಇರುತ್ತೆ, ಬೆಂಗಳೂರು ಹಗಲಷ್ಟೇ ಎದ್ದಿರತ್ತೆ ಅಥವಾ ರಾತ್ರಿನೂ ಎಚ್ಚರವಾಗಿರತ್ತೆ, ಏನು ನಡೀತಾ ಇದೆ ಬೆಂಗಳೂರು ರಾತ್ರಿಯಲ್ಲಿ ಅನ್ನೋದನ್ನು ನಿಮಗೆ ಒಂದಿಷ್ಟು ವಿಜುವಲ್ಸ್ಗಳ ಮೂಲಕ ತೋರಿಸ್ಕೊಡ್ತೇವೆ. ಆದರೆ ಬೆಂಗಳೂರಲ್ಲಿ ನಾನು ನೋಡಿದ ಮಟ್ಟಿಗೆ ಅಥವಾ ನಾವೆಲ್ಲರೂ ಬೆಂಗಳೂರಲ್ಲಿ ಇರೋರು ನೋಡಿದ ಮಟ್ಟಿಗೆ ಎರಡು ರೀತಿ ಲೈಫ್ ಸ್ಟೈಲ್ ಇದೆ. ಒಂದು ಪಾಶ್ ಲೈಫ್ ಸ್ಟೈಲ್ ಇದೆ, ಮತ್ತೊಂದು ಮೀಡಿಯಮ್ಮು ಅಥವಾ ಲೋವರ್ ಮಿಡ್ಲ್ ಕ್ಲಾಸ್ ಅಥವಾ ಬಡವರ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವತ್ತು ಒಂದೇ ಫ್ರೇಮಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ. ಇವಾಗ ನಾವಿರೋದು ಎಮ್ ಜಿ ರೋಡಲ್ಲಿ. ಬೆಂಗಳೂರಲ್ಲಿ ಮೇನ್ ಆಗಿ ಪಾರ್ಟಿ, ಪಬ್ಬು ಅಥವಾ ಯಾವುದಕ್ಕೆ ಇದ್ರೂ ಸಹ ಸಾಮಾನ್ಯವಾಗಿ ಫೇಮಸ್ ಆಗಿರೋದು M G road, Mahatma Gandhi road ಅಂತಲೇ ಫೇಮಸ್ ಆಗಿರೋದು. ಇಲ್ಲಿ ಇವತ್ತು ನೈಟ್ ಯಾವ ರೀತಿ ಇರುತ್ತೆ, ಯಂಗ್ಸ್ಟರ್ಸ್ ಯಾವ ರೀತಿ ಇಲ್ಲಿ ತಮ್ಮ ತಮ್ಮ ಖುಷಿಯನ್ನು ಸೆಲೆಬ್ರೇಟ್ ಮಾಡ್ತಿರ್ತಾರೆ, ಅದನ್ನು ನೋಡ್ತಾ ಹೋಗೋಣ ಬನ್ನಿ. ನಿಮ್ಗೆ ದಿನದ ಸಂಪಾದನೆ ಆಗತ್ತಾ?
ಆಗುತ್ತೆ, ಒಂದು ಸಾವಿರ, ಒಂದೂವರೆ ಸಾವಿರ ಆಗುತ್ತೆ.
ಆಗತ್ತೆ.
ಡೈಲಿ ಬರೋಲ್ಲ, ವಾರಕ್ಕೂ ಎರಡು ಸತಿ ಒಂದು ಸತಿ.
ನೀವು ಅದು ಚಿಕನ್ನಿಂದ ಪೋಲಿಯೋ ಬಂದು ಕಾಲಿ
ಪೋಲಿಯೋ ಪೋಲಿಯೋ ಆಗಿರೋದು, ಪೋಲಿಯೋ ಆಗಿರೋದು. ಕೆಲಸ ಇಲ್ಲ, ಸೊ ಏನಾನ ಕೊಟ್ಟರೆ ಈಸ್ಕೊಂಡು ಹೋಗ್ತೀನಿ ಜೀವನ.
ಆ ಆ ಇಲ್ಲೇನಾದ್ರು ಭಿಕ್ಷೆ ಬೇಡ್ಕಂತ ಇದು ಮಾಡ್ತಾರೆ. ನಿಮ್ಮ ಮನೆ ಇರೋದು?
ಇಲ್ಲಿ ಸಾದಹಳ್ಳಿ ಗೇಟು.
ಹೌದಾ? ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ?
ನಾವು ಬೆಂಗಳೂರಿಂದ ಹುಟ್ಟಿದವಾಗ್ಲಿಂದ ಬೆಂಗಳೂರು
ಹೌದಾ? ನಿಮ್ದು ಫ್ಯಾಮಿಲಿ ಎಲ್ಲ?
ಇದೆ. ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ, ಹೆಂಗಸರು ಇದ್ದಾರೆ.
ಹಾ, ಹೆಂಡ್ತಿನೂ ಇದ್ದಾರೆ.
ಎಂತ ಸ್ಕೂಲ್ ಸ್ಕೂಲ್ಗೆ ಹೋಗ್ತಾರೆ.
ಮಕ್ಕಳೆಲ್ಲ ಏನ್ ಮಾಡ್ಕೊಂಡಿದ್ದಾರೆ? ಸ್ಕೂಲಿಗೆ ಹೋಗ್ತಾರಾ?
ಒಂಬತ್ತನೇ ಕ್ಲಾಸ್ ಒಬ್ಬರು, ಒಂದು ಏಳನೇ ಕ್ಲಾಸ್ ಒಂದು ಹುಡುಗ.
ಹಾ ಹಾ. ನಿಮ್ಮ ಹೆಂಡತಿ ಮನೆ ಕೆಲ್ಸಕ್ಕ?
ಕೆಲ್ಸಕ್ಕೆ ಹೋಗ್ತಾರೆ, ಮನೆ ಕೆಲಸ, ಹೌಸ್ ಕೀಪಿಂಗ್ ಕೆಲಸ.
ಹೌಸ್ ಕೀಪಿಂಗ್ ಕೆಲ್ಸಕ್ಕೆ. ಸ್ವಂತ ಮನೆನಾ ಅಥವಾ ಬಾಡಿಗೆ ಮನೆನಾ?
ಸ್ವಂತ ಸ್ವಂತ ಮನೆ, ಸ್ವಂತ ಮನೆ, ಸ್ವಂತ ಮನೆ.
ಸ್ವಂತ ಮನೆ ಇರೋದು. ಯಾವ ಏರಿಯಾ ಆಗತ್ತೆ?
ಸಾದಹಳ್ಳಿ ಗೇಟು, ಸಾದಹಳ್ಳಿ ಗೇಟು, ಬೋವಿಪಾಳ್ಯ.
ಸಾದಹಳ್ಳಿ ಗೇಟು. ಆಪ್ ಕಹಾ ಸೆ ಹೋ?
मेरा Darjeeling.
Okay, आप कहाँ से हो?
दार्जिलिंग का।
दार्जिलिंग।
हाँ, वेस्ट बंगाल।
आप कितना साल हुआ यहाँ आए के?
मेरा
हाँ।
मेरा हो गया ट्वेंटी ईयर्स, दस पाँच ईयर पाँच।
हम्म। आपका उम्र क्या है?
मेरा fifty to.
Fifty two.
हाँ, मेरा
आपका फैमिली कहाँ रहते हैं? बेंगलुरु में ही रहता है वो?
कौन? मे, मेरे मेरे फैमिली नहीं है, को, कोई नहीं है।
आपका फैमिली नहीं है? ओके। कितने का है वो?
ये हंड्रेड रुपीज
हाँ, क्या हुआ? आप क्यों रोते हो? हाँ, क्या आप क्यों रोते हो?
नहीं वाला है, सेल कर रहा है।
हाँ,
पुलिस आ रहे दीदी, हाँ, बाद में ले लो।
ಪೊಲೀಸ್ आ रहे हैं।
ओके।
ಹಾ, ಓಕೆ. ಹೆಸರೇನು?
ಲಕ್ಷ್ಮಿ ಅಮ್ಮ.
ಲಕ್ಷ್ಮಿ. ನಿಮ್ಮ ಮನೇಲಿ ಯಾರ್ಯಾರೆಲ್ಲ ಇರ್ತಾರೆ?
ನಮ್ಮ ಮನೆ ಇಲ್ಲಮ್ಮ.
ಮನೆ ಇಲ್ವಾ? ಮತ್ತೆ ಮಲ್ಕೊಳ್ಳಿಕ್ಕೆಲ್ಲ ನೀವು
ಶಿವಾಜಿನಗರ
ಶಿವಾಜಿನಗರದಲ್ಲಿ ಎಲ್ಲಿ ಮಲ್ಕೋತೀರಾ?
ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡಲ್ಲೇ ಮಲ್ಕೊಳ್ಳೋದಾ? ನಿಮ್ಗೆ ಫ್ಯಾಮಿಲಿ ಅಂದ್ರೆ ನಿಮ್ ಕುಟುಂಬದಲ್ಲಿ ಯಾರೂ ಇಲ್ವಾ?
ನಮ್ಮ ಗಂಡ ಸತ್ತೋಗಿದ್ದಾರೆ.
ಮಕ್ಕಳು ಯಾರೂ ಇಲ್ಲ?
ಹಾಸ್ಟೆಲ್ ಅದಾರೆ.
ಹಾಸ್ಟೆಲಲ್ಲಿ ಇರ್ತಾರಾ? ನೀವು ಬಾಕಿ ಏನು ಕೆಲಸ ಮಾಡ್ತೀರಮ್ಮ?
ಏನಿಲ್ಲಮ್ಮ.
ಎಷ್ಟಾಗ್ತದೆ ದಿನಕ್ಕೆ ಸುಮಾರು ಒಂದು ಅಂದಾಜು, ಗೆಸ್, ಒಂದು ಅಂದಾಜು ಒಂದ್ ಎರಡ್ ಸಾವಿರ, ಒಂದ್ ಸಾವಿರ ಅಷ್ಟೆಲ್ಲ ಆಗುದಿಲ್ಲ.
ಮಂತ್ ಇಲ್ಲ, ಮಂತ್ಲಿ ಇಪ್ಪತ್ತು ಇಪ್ಪತ್ತೈದು
ಇಪ್ಪತ್ತು ಇಪ್ಪತ್ತೈದು ಗ್ಲಾಸ್ ಸೇಲ್ ಆಗ್ತದೆ ಮಂತ್ಲಿ, ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದೆ.
ಮಂತ್ಲಿ. ಏನು ನೌಕರಿ ಆಗ್ತಾಯಿಲ್ಲ. ಇಪ್ಪತ್ತು ತೌಸಂಡ್, ಫಿಫ್ಟೀನ್ ತೌಸಂಡ್, ಹದಿನೈದು ಸಾವಿರ ಇದು ಅಷ್ಟೇನಾ?
ಇದು ನೀವು ರಾತ್ರಿಗಷ್ಟೇ ಮಾಡೋದಾ, ಹಗ್ಲಿಗೂ ಮಾಡ್ತೀರಾ?
ಅಷ್ಟೇ.
ರಾತ್ರಿ ಅಷ್ಟೇ, ಹಗ್ಲಿಗೆ ಮಲ್ಕೋತೀರಾ ಬೇರೆ ಅಥವಾ ಬೇರೆ ಕೆಲಸ ಏನಾದ್ರು ಮಾಡ್ತೀರಾ?
ಅಲ್ಲಿಗೆ ಬೇರೆ ಕೆಲಸ ಇಲ್ಲ.
ಹಾಂ,
ಏನೇನು ಟೈಮ್ ರ್ಯಾಪಿಡೋ
ರ್ಯಾಪಿಡೋ ಮಾಡ್ತೀರಾ? ಬೈಕ್ ರ್ಯಾಪಿಡೋ, ಅದ್ರಲ್ಲಿ ಚೆನ್ನಾಗಿ ಸ್ವಲ್ಪ.
ಪರವಾಗಿಲ್ಲ. ಇದು ರಿಕ್ಸ್ ಜಾಸ್ತಿ ಇದೆ, ಬ್ಯಾಂಗ್ಳೂರ್ ಟ್ರಾಫಿಕ್ ಜಾಸ್ತಿ.
ಇಲ್ಲೀಗ ರೂಮ್ ರೆಂಟಲ್ಲಿರೋದಾ? ಎಷ್ಟು ರೆಂಟು?
ಐದು ಸಾವಿರ, ಐದು ಸಾವಿರ, ಐನೂರು ಸಾವಿರ.
ಐದು ಸಾವಿರ ಒನ್ ಅವರ್ಗೆ. ನಿಮ್ಮ ಹೆಸರು?
ಹೆಸರು ಬರೋದು ನಮ್ ಕಿಶ್ ಕಿಶೋರ್ ಕುಮಾರ್ ಯಾದವ್.
ಆಪ್ಕಾ ನಾಮ್? ಕಿಶೋರ್ ಕುಮಾರ್. ಆಪ್ಕಾ ಏಜ್, ಉಮ್ರ್?
ಉಮ್ರ twenty four twenty five.
Twenty four. App ನಿಮ್ದು education?
Education eight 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 ಅಷ್ಟೇ.
Education eighth. ಆ ನಿಮ್ಮ ಊರಲ್ಲಿದ್ರೆ ಇಷ್ಟು ಅರ್ನಿಂಗ್ಸ್ ಉಂಟಾ ಅಥವಾ ಬೆಂಗಳೂರು ಬೆಸ್ಟಾ?
ಬೆಂಗಳೂರು ಬೆಸ್ಟ್ ಇದು.
ಬೆಂಗಳೂರು ಬೆಸ್ಟ್.
हमारा गांव में ऐसा है ना मैडम, हमारा ಊರ್ में अमाउंट ಇಲ್ವಾ ಇದು ತಿನ್ನೆ ಕಾ ಇದು ಚಾವಲ್ ರೈಸ್ ಇಲ್ಲೇ ಇದು ಆಯ್ತಾ, ಅಮೌಂಟ್ ಇಲ್ಲ ಇದು.
हाँ, आप एक रूम में कितना लोग रहते हो?
ಏಕ್ ರೂಮ್ ಮೇ ಐದು ಐದು ಆದ್ಮಿ ಫೈವ್.
ಐದಾರು ಜನ ಇರ್ತೀರಾ, ಎಲ್ರು ಶೇರ್ ಮಾಡ್ಕೋತೀರಾ?
ಹಾಂ.
ಓಕೆ, ಒಂದು ಇಪ್ಪತ್ತಾಗಿದೆ ಈಗ. ನಾವು ಮಧ್ಯರಾತ್ರಿ ಒಂದು ಇಪ್ಪತ್ತು, ಜನವರಿ ಐದನೇ ತಾರೀಕು. ಈಗ ಮೆಜೆಸ್ಟಿಕ್ಕಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗ್ತಾ ಬಂತು. ಯಾಕಂತಂದರೆ ಪೊಲೀಸರಿಗೆ ಇಂತಿಷ್ಟೇ ಟೈಮ್ ತನಕ, ಅಂದರೆ ಒಂದು ಗಂಟೆ ತನಕ ಮಾತ್ರ ಎಲ್ರಿಗೂ ಅಲೋ ಮಾಡಬೇಕು ಅಂತ ಒಂದು ರಿಸ್ಟ್ರಿಕ್ಷನ್ಸ್ ಇದೆ. ಅದ್ರ ನಂತರ ಪೊಲೀಸರು ಎಲ್ರಿಗೂ ಸಹ ಮನೆಗೆ ಕಳಿಸ್ತಾ ಇದ್ರು. ಈ ಪ್ರತಿಯೊಬ್ಬರು ಸಹ ಮನೆಗೆ ಹೋಗ್ತರು. ಇದಿಷ್ಟು ಎಮ್ ಜಿ ರೋಡ್ನ ಕತೆ. ಆದರೆ ಈಗ ನಾವು ನೆಕ್ಸ್ಟ್ ನಮ್ಮ ಸ್ಟೇಷನ್ ಯಾವುದು, ನೆಕ್ಸ್ಟ್ ನಮ್ಮ ಪ್ಲೇಸ್ ಯಾವುದು ನೋಡೋಣ ಬನ್ನಿ.
ಸೊ ವೀಕ್ಷಕರೇ, ಈಗ ಸಮಯ ಸುಮಾರೊಂದು ಎರಡು ಹದಿನೈದು ಆಗಿದೆ, ಅಂದರೆ ಎರಡು ಕಾಲಾಗಿದೆ. ನಾವೀಗ ಬೆಂಗಳೂರಿನ ಹಾರ್ಟ್ ಅಂದರೆ ಬೆಂಗಳೂರಿನ ಸೆಂಟರ್ ಮೊದಲಿಂದಾನೂ ಇದ್ದಂಥ ಮೆಜೆಸ್ಟಿಕಲ್ಲಿ ಇದ್ದೀವಿ. ಮೆಜೆಸ್ಟಿಕಲ್ಲಿ ರಾತ್ರಿ ಯಾವ ರೀತಿ ಇರುತ್ತೆ, ಜನ ಬೇರೆ ಬೇರೆ ಊರಿಗೆ ಹೋಗ್ಲಿಕ್ಕೆ ಹೋಗಿ ಬಸ್ಸನ್ನು ತಪ್ಪಿಸ್ಕೊಂಡು ಮಲ್ಕೊಂಡೋರು ಒಂದಿಷ್ಟು ಜನ ಇದ್ದರೆ, ಮತ್ತೊಂದಿಷ್ಟು ಜನ ಮಲಗ್ಲಿಕ್ಕೆ ಜಾಗದೆ ಜಾಗ ಇಲ್ದೇನೆ ಭಿಕ್ಷೆ ಬೇಡ್ಕೊಂಡು ರಾತ್ರಿ ಇಲ್ಲಿ ಕಳಿಯೋರು ಸಹ ಇದ್ದಾರೆ. ಆದರೆ ಈಗ ನಾನು ಟೆಂಪ್ರೇಚರ್ ಜಸ್ಟ್ ಚೆಕ್ ಮಾಡಿದೆ, ಹತ್ತತ್ರ ಒಂದು ಹದಿನೈದು ಡಿಗ್ರಿ ಟೆಂಪ್ರೇಚರ್ ಇದೆ. ಇನ್ನೂ ಸಮಯ ಕಳೆದಂಗೆ ಅಂದರೆ ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಹತ್ತತ್ರ ಒಂದು ಹದಿಮೂರು ಹನ್ನೆರಡರ ತನಕ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಮೆಜೆಸ್ಟಿಕ್ ಲೈಫ್ ಸ್ಟೈಲು, ಈ ಒಂದು ಮೆಜೆಸ್ಟಿಕ್ನ ರಾತ್ರಿ ಸಮಯ ಹಗಲಿಗಿಂತ ಎಷ್ಟು ವಿಭಿನ್ನವಾಗಿದೆ, ಎಷ್ಟು ಭಿನ್ನ ಆಗಿದೆ, ಎಷ್ಟು ಜನರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ನೋಡ್ತಾ ಹೋಗೋಣ ಬನ್ನಿ. ನೋಡಿ ನೀವು ಅವ್ರು ಮಲಗಿರೋದನ್ನ, ಅಲ್ಲೇ ಕಸ ಹಾಕ್ತಾರೆ, ಅಲ್ಲೇ ಅವರು ಬಾಯಲ್ಲಿ ಹಾಕಿರುವಂಥ ಪಾನ್ ಪರಾಕು ಎಲ್ಲವನ್ನ ತುಪ್ತಾರೆ. ಬಟ್ ಅದು ಯಾವುದನ್ನು ಲೆಕ್ಕಿಸದೆ ಅಲ್ಲೇ ಜನ ಮಲಗಿದ್ದಾರೆ. ಆದರೆ ಕೆಲವೊಂದೊಂದು ಸಲ ಏನು ಅನ್ಸುತ್ತೆ ಗೊತ್ತಾ, ಯಾವುದೇ ಒಂದು ಮನುಷ್ಯಂಗಾಗಿರಲಿ ಅಥವಾ ಯಾವುದೇ ಒಂದು ಪ್ರಾಣಿಗಾಗಿರಲಿ, ಬೆಳಿಗ್ಗೆ ಎಲ್ಲ ಆಹಾರ ಹುಡುಕಿ ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿ ಸುಸ್ತಾದಾಗ ಮಲಗ್ಲಿಕ್ಕೆ ಒಂದು ಜಾಗ ಸಿಕ್ಕಿದ್ರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಬಹುಶಃ ಇವ್ರಿಗೂ ಅದೇ ಥರ ಅನ್ನಿಸ್ತಾ ಇರ್ಬೋದೇನೋ. K R market, Majestic bus stand, ಕೆಲ ಬೀದಿಗಳಲ್ಲಿ ಫ್ಲೈಓವರ್ ಅಡಿಯಲ್ಲೇ ಜನ ಮಲಗ್ತಿದ್ದಾರೆ. ಆ ಸ್ಥಳ ವಾಸಯೋಗ್ಯವಾಗಿಲ್ವೇ ಇಲ್ಲ. ಅನೇಕರು ಬಸ್ ನಿಲ್ದಾಣಗಳ ಮೂಲೆಗಳಲ್ಲಿ ಮಲಗ್ತಾರೆ. ಅದು ದುರ್ವಾಸನೆಯಿಂದ ಕೂಡಿರುತ್ತೆ. ಕೆಲ ಹೋಟೆಲ್ಗಳು ಉಳಿದ ಆಹಾರವನ್ನ ಅಲ್ಲೇ ತಂದು ಗುಡ್ಡೆ ಹಾಕ್ತಾರೆ. ಇನ್ನು ಬೆಂಗಳೂರು ವಸತಿ ರಹಿತರ ಸಮೀಕ್ಷಾ ವರದಿ ಪ್ರಕಾರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿಯ ಪಶ್ಚಿಮ ವಲಯ ಅತಿ ಹೆಚ್ಚು ನಿರಾಶ್ರಿತರನ್ನು ಹೊಂದಿದೆ, ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಆರು ಪರ್ಸೆಂಟ್. ಇನ್ನು ಪೂರ್ವ ಭಾಗ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಎರಡನೇ ಸ್ಥಾನದಲ್ಲಿದೆ. ನಂತರ ಮೂರನೇ ಭಾಗದಲ್ಲಿ ಹತ್ತು ಪರ್ಸೆಂಟ್ ಮಹಾದೇವಪುರ ವಲಯ ಬರುತ್ತೆ, ಇದು ಮೂರನೇ ಸ್ಥಾನದಲ್ಲಿದೆ. ಇನ್ನು ಈ ಸಮೀಕ್ಷೆ ಹೇಳೋ ಪ್ರಕಾರ ಬೆಂಗಳೂರಲ್ಲಿ ಹದಿನಾಲ್ಕು ಸಾವಿರದ ನೂರ ಎಂಬತ್ತೊಂಬತ್ತು ವ್ಯಕ್ತಿಗಳು ನಗರ ನಿರಾಶ್ರಿತರ ವರ್ಗದಲ್ಲಿ ಇದ್ದಾರೆ. ಆದರೆ ಅಸ್ತಿತ್ವದಲ್ಲಿರುವಂತಹ ಶೆಲ್ಟರ್ ಹೌಸ್ಗಳು ಕೇವಲ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜನರಿಗೆ ಮಾತ್ರ ವಸತಿ ಕಲ್ಪಿಸೋಕೆ ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಕಳೆದ ನಲವತ್ತು ದಿನಗಳಲ್ಲಿ ಹದಿನೈದಕ್ಕೂ ಹೆಚ್ಚು ನಿರಾಶ್ರಿತರು ಅಸಹಜ ಮರಣಕ್ಕೀಡಾಗಿದ್ದಾರೆ ಅಂತ ಬೆಂಗಳೂರು ಸಿಟಿ ಪೊಲೀಸ್ ಡೇಟಾ ತೋರಿಸಿದೆ. ಮಲ್ಲೇಶ್ವರಂ ಮತ್ತು ಸಿಟಿ ಮಾರ್ಕೆಟ್ ಪ್ರದೇಶಗಳಲ್ಲಿ ಈ ಸಂಖ್ಯೆ ಹೆಚ್ಚಿದೆ. ಅದರಲ್ಲೂ ಡಿಸೆಂಬರ್ನಲ್ಲಿ ಬೆಂಗಳೂರಿನ ತಾಪಮಾನ ಹದಿಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ದಾಖಲಾಗಿದೆ ಅಂತ ಭಾರತ ಹವಾಮಾನ ಇಲಾಖೆ ತಿಳಿಸಿದೆ. ಸೊ ಈ ಚಳಿಯೂ ಕೂಡ ನಿರಾಶ್ರಿತರ ಸಾವಿಗೆ ಒಂದು ರೀತಿಯಲ್ಲಿ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿನ ತಾಪಮಾನ ಕುಸಿತ, ಗಾಳಿಯ ಗುಣಮಟ್ಟ, ಕಳಪೆ ಗುಣಮಟ್ಟದ ಆಹಾರ ಮತ್ತು ನೀರಿನ ಸೇವನೆ ನಿರಾಶ್ರಿತರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮಗಳನ್ನು ಬೀರ್ತಾ ಇದೆ. ನಿರಾಶ್ರಿತ ಮಹಿಳೆಯರ ಸಮಸ್ಯೆಗಳು ಅತ್ಯಂತ ಗಂಭೀರ ವಿಚಾರವಾಗಿದೆ. ಅವರು ಚಳಿ ಮತ್ತು ಆರೋಗ್ಯ ಸಮಸ್ಯೆಗಳ ಜೊತೆಗೆ ಸೇಫ್ಟಿ ಚಾಲೆಂಜಸ್ಗಳನ್ನ ಎದುರಿಸ್ತಿದ್ದಾರೆ. ಬೆಂಗಳೂರಿನಲ್ಲಿ ಮಹಿಳೆಯರಿಗೆ ಮೀಸಲಾದ ನೈಟ್ ಶೆಲ್ಟರ್ಸ್ಗಳು ಕೇವಲ ಮೂರು ಮಾತ್ರ ಮತ್ತು ಅವುಗಳು ಸಹ ಪೂರ್ಣವಾಗಿ ಆಕ್ಯುಪೈಡ್ ಆಗಿಲ್ಲ. ಅನೇಕ ಮಹಿಳೆಯರು ಶೆಲ್ಟರ್ಗಳನ್ನ ಬಳಸದೆ ಬೀದಿಯಲ್ಲಿ ಮಲಗ್ತಾರೆ, ಯಾಕಂತಂದ್ರೆ ಶೆಲ್ಟರ್ಸ್ಗಳು ಪುವರ್ ಮೇಂಟೆನೆನ್ಸ್ ಮತ್ತು ಅಸುರಕ್ಷಿತ ಅಂತ. ಇನ್ನು ಬೀದಿಗಳಲ್ಲಿ ಮಹಿಳೆಯರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಹ್ಯೂಮನ್ ರೈಟ್ ಆಕ್ಟಿವಿಸ್ಟ್ಗಳು ಹೇಳುವಂತೆ ಅನೇಕ ಮಹಿಳೆಯರಿಗೆ ಶೆಲ್ಟರ್ಸ್ಗಳು ಸೇಫರ್ ಅಂತ ಅನ್ಸೋದಿಲ್ಲ. ಫ್ಯಾಮಿಲಿ ವೈಲೆನ್ಸ್ ಮತ್ತು ಹ್ಯೂಮನ್ ಟ್ರಾಫಿಕಿಂಗ್ನಿಂದ ನಿರಾಶ್ರಿತರಾದ ಮಹಿಳೆಯರು ಟ್ರಾಮಾಗಳನ್ನ ಎದುರಿಸ್ತಾರೆ. ಅವರಿಗೂ ಸಹ ಸರಿಯಾದ ವ್ಯವಸ್ಥೆಗಳಿರೋದಿಲ್ಲ. ಆರೋಗ್ಯ ಸಮಸ್ಯೆ ಈಗ ದಿನದಿಂದ ದಿನಕ್ಕೆ ಪ್ರತಿಯೊಂದು ರೀತಿಯಲ್ಲೂ ಸಹ ಹೆಚ್ಚಾಗ್ತಾ ಇರುವಂಥ ಈ ಸಮಯದಲ್ಲಿ ಇಲ್ಲಿನ ಒಂದು ಕಳಪೆ ಆರೋಗ್ಯ ಮಟ್ಟದಲ್ಲಿ ಅವ್ರು ಈ ರೀತಿ ಮಲಗಿದ್ರೆ ಅಥವಾ ಈಗಿನ ಒಂದು ಚಳಿಯಲ್ಲಿ ಅವ್ರು ಈ ರೀತಿ ಮಲಗಿದ್ರೆ ಅವ್ರ ಆರೋಗ್ಯ ಸಮಸ್ಯೆ ಯಾವ ರೀತಿ ಬರ್ಬೋದು, ನೆಕ್ಸ್ಟ್ ಅದು ವೈರಲ್ ಫೀವರ್ ಆಗಿ ಬೇರೆಯವರಿಗೆ ಯಾವ ರೀತಿ ಹಬ್ಬಬಹುದು, ಈ ಎಲ್ಲ ಆ್ಯಂಗಲಿಂದನೂ ಒಬ್ರು ಥಿಂಕ್ ಮಾಡಬೇಕಲ್ವಾ. ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ಸೀನ್ ನೋಡಿ, ಇಲ್ಲೇ ನಾಯಿ ಮಲ್ಕೊಂಡಿದೆ, ಅದ್ರ ಪಕ್ಕದಲ್ಲೇ ಒಬ್ಬರು ವಯಸ್ಸಾದಂಥ ಒಬ್ಬರು ಒಂದು ಮಧ್ಯ ವಯಸ್ಸಿನ ಒಬ್ಬರು ಮಹಿಳೆ ಮಲ್ಕೊಂಡಿದ್ದಾರೆ. ಮೆಜೆಸ್ಟಿಕ್ಕು ಮಹಿಳೆಯರಿಗೆ ಎಷ್ಟು ಸೇಫು, ಎಷ್ಟು ಸುರಕ್ಷಿತ, ಈ ಪ್ರಶ್ನೆಗಳು ಸಹ ಕಾಡತ್ತೆ. ಯಾಕಂದರೆ ಈ ಹಿಂದೆ ನಾವು ಹಲವಾರು ಇನ್ಸಿಡೆಂಟ್ಸ್ಗಳನ್ನು ನೋಡಿದಾಗಲೂ ಸಹ ಇದು ಮಹಿಳೆಯರಿಗೆ ಅಷ್ಟು ಸೇಫ್ ಇದೆಯಾ, ಈ ಎಲ್ಲ ಪ್ರಶ್ನೆಗಳು ಬರುತ್ತೆ. ಪಕ್ಕದಲ್ಲಿ ಮತ್ತೊಂದು ವಿಜುವಲ್ಸ್ ನೋಡ್ತಾ ಇರ್ಬೋದು, ಅಲ್ಲೊಂದು ಡಸ್ಟ್ಬಿನ್ ಇದೆ, ಅಲ್ಲಿ ಪ್ರತಿಯೊಬ್ಬರು ಸಹ ತಿಂದಿದ್ದನ್ನು ಅದೇ ಡಸ್ಟ್ಬಿನ್ನಲ್ಲಿ ಹಾಕ್ತಾರೆ. ಅಂದರೆ ಇವರ ಆರೋಗ್ಯದ ಪರಿಸ್ಥಿತಿ ಯಾವ ರೀತಿ ಆಗ್ಬೋದು, ಈ ಪ್ರಶ್ನೆ ಬರುತ್ತಲ್ವಾ. ಸೊ ವೀಕ್ಷಕರೇ, ನೋಡಿದ್ರಲ್ವಾ, ಈ ಬೆಂಗಳೂರು ಅಂತ ಅನ್ನೋದು ಸಾಮಾನ್ಯವಾಗಿ ಯಾವುದೇ ಬೇರೆ ಬೇರೆ ರಾಜ್ಯಗಳಿಂದ ಆಗಿರ್ಬೋದು ಅಥವಾ ನಮ್ಮದೇ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಬಂದವರಿಗೆ ಒಂದು ಹೊತ್ತು ಊಟಕ್ಕಾಗಿರ್ಬೋದು ಅಥವಾ ಕೆಲಸಕ್ಕಾಗಿರ್ಬೋದು ಅಥವಾ ಅವರನ್ನು ಹಾಗೆ ಖಾಲಿ ಕೈಯಲ್ಲಿ ಕಳಿಸ್ದಂಥ ಊರು ಅಲ್ವೇ ಅಲ್ಲ ಬೆಂಗಳೂರು. ಸಾಮಾನ್ಯವಾಗಿ ಎಲ್ಲರೂ ಸಹ ಹೇಳೋದು ಅದನ್ನೇ, ಬೇರೆ ಬೇರೆ ರಾಜ್ಯದಿಂದ ಬಂದವ್ರಿಗೆಲ್ರಿಗೂ ಸಹ, ಬೇರೆ ಬೇರೆ ಜಿಲ್ಲೆಯಿಂದ ಬಂದವರಿಗೆಲ್ರಿಗೂ ಸಹ ಬೆಂಗಳೂರು ತಮ್ಮ ನೆಲೆಯನ್ನು ಕಟ್ಕೊಳ್ಳಿಕ್ಕೆ, ತಮ್ಮ ಒಂದು ಸ್ಥಾನವನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಬೆಂಗಳೂರು ಸಹಾಯ ಮಾಡಿದೆ. ಸೊ ಈ ಒಂದು ಬೆಂಗಳೂರಿನ ಒಂದು ಚಿತ್ರಣವನ್ನು ನಾವೊಂದು ಒಂದು ಸಣ್ಣ ವಿಡಿಯೋ ಮೂಲಕ ನೋಡಿದ್ವಿ. ಬಟ್ ಆದರೆ ಬೆಂಗಳೂರು ಇನ್ನೂ ತುಂಬ ದೊಡ್ಡದಿದೆ. ಬೆಂಗಳೂರನ್ನು ನಾವು ಎಕ್ಸ್ಪ್ಲೋರ್ ಮಾಡೋದು ಇನ್ನೂ ತುಂಬಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾಡ್ತಾ ಹೋಗೋಣ. ಸೊ ಕೊನೆಯದಾಗಿ, ಬೆಂಗಳೂರಂತೂ ಹಗಲು ರಾತ್ರಿ twenty four into seven active ಆಗಿರುತ್ತೆ, ಆನಲ್ಲೇ ಇರುತ್ತೆ, ಆನ್ ಮೂಡಲ್ಲೇ ಇರುತ್ತೆ. ಬಿಟ್ಟರೆ ಬೆಂಗಳೂರು ಯಾವತ್ತೂ ಮಲಗ್ತು, ನಿದ್ದೆ ಮಾಡ್ತು ಅಂತ ಆಗೋದೇ ಇಲ್ಲ. ಅಂದರೆ ಸಾಮಾನ್ಯವಾಗಿ ಹೇಳ್ತಾರಲ್ವ, ಮೀನು ಹೇಗೆ ನಿದ್ದೆ ಮಾಡೋದು, ನೀರಲ್ಲಿ ನಿದ್ದೆ ಮಾಡುತ್ತೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರಲ್ಲ, ಅದೇ ರೀತಿ ಬೆಂಗಳೂರು ಸಹ. ಬೆಂಗಳೂರು ಮಲಗಿದ್ದಂತೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಈಗ ತಾನೇ ನೀವು ಒಂದಿಷ್ಟು ವಿಜುವಲ್ಸು, ಒಂದಿಷ್ಟು ಇದರ ಸೀನ್ಸ್ಗಳನ್ನು ಅಥವಾ ಒಂದಿಷ್ಟು ಜನರ ಮಾತಾಡಿದ್ದನ್ನು ಎಲ್ಲವನ್ನ ಕೇಳಿಸ್ಕೊಂಡ್ಮೇಲೆ ನಿಮಗೂ ಸಹ ಅದು ಅನ್ಸಿರ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಬೆಂಗಳೂರನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ. ಈ ಒಂದು ವಿಡಿಯೋ ನೋಡಿ ನಿಮ್ಮ ಒಪಿನಿಯನ್ ಏನು, ನಿಮಗೆ ಏನು ಅನ್ನಿಸ್ತು, ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಇದನ್ನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ನಿಮ್ಗನ್ಸುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.